Hi friends, ಎಲ್ರಿಗೂ ನಮಸ್ಕಾರ. PMA Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಪ್ರೇರಣಾ ಒಂದು ಯೋಜನೆಯ ಬಗ್ಗೆ, ಪ್ರೇರಣಾ ಯೋಜನೆ ಬಂದು ಒಂದು ಮೈಕ್ರೋ ಕ್ರೆಡಿಟ್ ಒಂದು ಪ್ರೇರಣಾ ಯೋಜನೆ ಆಗಿರುತ್ತೆ. ಇದು ಒಂದು ಸರ್ಕಾರದ ಒಂದು ಯೋಜನೆ ಆಗಿದೆ. ಈ ಒಂದು ಯೋಜನೆಯು ಯಾರ್ಯಾರಿಗೆ ಸಿಗ್ತಾ ಹೋಗುತ್ತೆ ಮತ್ತು ಯಾವ ರೀತಿ ಈ ಯೋಜನೆಗೆ ಅರ್ಜಿನ ಹಾಕಬೇಕಾಗತ್ತೆ ಮತ್ತು ಎಷ್ಟು ನಿಮಗೆ ಸಾಲ ಸೌಲಭ್ಯನ ಕೊಡ್ತಾ ಹೋಗ್ತಾರೆ, ಅದರಲ್ಲಿ ಎಷ್ಟು ನೀವು ಆ ಒಂದು ಸಾಲ ಸೌಲಭ್ಯಕ್ಕೆ ಸಬ್ಸಿಡಿನ ತಗೊಂಡು ಮಿಕ್ಕಿದ್ದು ಎಷ್ಟು ಕಟ್ಟಬೇಕು ಅನ್ನೋಂಥ ಸಂಪೂರ್ಣ ವಿವರನ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ಮೊದಲನೇದಾಗಿ ನೀವು kmvstdcl.karnataka.gov.in ಈ ಒಂದು ವೆಬ್ಸೈಟ್ ಲಿಂಕಿಗೆ ಬರಬೇಕಾಗತ್ತೆ. ಈ ಒಂದು ವೆಬ್ಸೈಟ್ ಲಿಂಕು ನಿಮಗೆ ನಮ್ಮ ಒಂದು ವಾಟ್ಸಪ್ ಚಾನಲ್ ಗ್ರೂಪ್ ಏನಿದೆ ಆ ಒಂದು ಚಾನಲ್ ಗ್ರೂಪಲ್ಲಿ ನಿಮಗೆ ಸಿಗ್ತಾ ಹೋಗುತ್ತೆ. ಇಲ್ಲೂ ನಾನು ನಿಮಗೆ ಮೇಲ್ಗಡೆ ತೋರಿಸ್ತಾ ಇದ್ದೀನಿ, ನೋಡ್ಕೋಬೋದು, kmvstdcl.karnataka.gov.in ಅಂತ ಈ ಒಂದು ವೆಬ್ಸೈಟ್ಗೆ ಬರಬೇಕಾಗತ್ತೆ. ವೆಬ್ಸೈಟಿಗೆ ಬರ್ತಿದ್ದಂಗೆ ನೀವು ನೋಡ್ಕೋಬೋದು, ಇಲ್ಲಿ ಒಂದು ಪ್ರೇರಣಾ ಮೈಕ್ರೋ ಕ್ರೆಡಿಟ್ ಫಿನಾನ್ಸ್ ಸ್ಕೀಮ್ ಅಂತ. ಈ ಒಂದು ಪ್ರೇರಣಾ ಮೈಕ್ರೋ ಕ್ರೆಡಿಟ್ ಫಿನಾನ್ಸ್ ಸ್ಕೀಮ್ ಏನಿದೆ ಈ ಒಂದು ಸ್ಕೀಮಲ್ಲಿ ನೀವು ಅರ್ಜಿನ ಹಾಕಬೇಕಾಗತ್ತೆ. ಇಲ್ಲಿ ನೀವು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ನೋಡಿ, under this scheme the financial assistance will be the extended to the scheduled tribe womens members of the self help group to engage them in income generate activities ಅಂತ ಏನಿದೆ. ಸೊ ಇಲ್ಲಿ ನಿಮಗೆ the assistance is 25,000 per member consisting of 15,000 rupees subsidy and loan of 10,000 and maximum assistance 2.5 lakhs will be released to the self help group ಅಂತ ನಿಮಗೆ ಹೇಳ್ತಾ ಹೋಗ್ತೀನಿ, ನೋಡ್ಕೊಳ್ಳಿ ಬೇಕಾದ್ರೆ. ಇದು ಒಂದು ಮೈಕ್ರೋ ಕ್ರೆಡಿಟ್ ಪ್ರೇರಣಾ ಯೋಜನೆ ಆಗಿರುತ್ತೆ. ಈ ಒಂದು ಯೋಜನೆಯು ಮಹಿಳೆಯರಿಗೋಸ್ಕರನೇ ಆಗಿರುತ್ತೆ. ಈ ಒಂದು ಯೋಜನೆ ಯಾವ ರೀತಿ ಅಂತಂದರೆ, ಮಹಿಳಾ ಸ್ವಸಹಾಯ ಸಂಘಗಳೇನಿದೆ ಈ ಒಂದು ಸ್ವಸಹಾಯ ಸಂಘಗಳಿಗೆ, ಈ ಒಂದು ಸ್ವಸಹಾಯ ಸಂಘ ಅಂದರೆ ನಿಮಗೆ ಮಿನಿಮಮ್ 10 ಜನ ಇರಬೇಕಾಗುತ್ತೆ ಸೆಲ್ಫ್ ಹೆಲ್ಪ್ ಗ್ರೂಪು. ಈ ಒಂದು ಸಹಾಯ ಒಂದು ಸೆಲ್ಫ್ ಹೆಲ್ಪ್ ಗ್ರೂಪ್ ಏನಿದೆ ಈ ಒಂದು ಕಿರು ಆರ್ಥಿಕ ಚಟುವಟಿಕೆಗಳು ಏನು ಮಾಡ್ತಾ ಇರ್ತಾರೆ ಅಂಥವ್ರಿಗೆ ಸಾಲ ಸೌಲಭ್ಯನ ಕೊಟ್ಟು ಸಹಾಯಧನನ ಮಾಡಿ ಜೊತೆಗೆ ಒಂದು ಸಬ್ಸಿಡಿ ನೀಡುವಂಥ ಒಂದು ಯೋಜನೆ ಆಗಿರುತ್ತೆ. ಇದಕ್ಕೆ ನಿಮಗೆ ಒಂದು ಘಟಕ ವೆಚ್ಚ ಬಂದು 2,50,000 ರೂಪಾಯಿ ಒಂದು ಗ್ರೂಪ್ಗೆ ಕೊಡ್ತಾ ಹೋಗ್ತಾರೆ. ಒಂದು ಗ್ರೂಪು ಅಂತಂದರೆ ನೀವು 10 ಜನ ಇದ್ದೀರಾ ಅಂದರೆ ಆ 10 ಜನಕ್ಕೆ ನಿಮಗೆ 2.5 ಲಕ್ಷ ತನಕ ನಿಮಗೆ ಕೊಡ್ತಾ, ಅಂದರೆ 10 ಜನಕ್ಕೆ ಒಂದು ಒಬ್ಬರಿಗೆ 25,000 ರೂಪಾಯಿ ಥರ ನಿಮಗೆ ಈ ಒಂದು ಯೋಜನೆ ಆಗಿರುತ್ತೆ. ಆ ಒಂದು 25,000 ತಗೊಂಡು ನಿಮಗೆ ಸಹಾಯಧನ ಬಂದು 1.5 ಲ್ಯಾಕ್ಸ್ ಅಂದರೆ 2.5 ಲಕ್ಷದಲ್ಲಿ 10 ಜನಕ್ಕೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಎಕ್ಸಾಂಪಲ್ 10 ಜನ, 10 ಜನಕ್ಕೆ ನಿಮಗೆ 2.5 ಲಕ್ಷ ಕೊಡ್ತಾರೆ. ಅದರಲ್ಲಿ ನಿಮಗೆ ಸಹಾಯಧನ ಅಂತ 1.5 ಲಕ್ಷ ನಿಮಗೆ ಸಹಾಯಧನ ಕೊಡ್ತಾರೆ. ಸಹಾಯಧನ ಅಂದ್ರೇ ನಿಮಗೆ ಈಗ ಸಬ್ಸಿಡಿ ಅಂತ. ಈ ಒಂದು ಸಬ್ಸಿಡಿನ ನಿಮಗೆ 1.5 ಲಕ್ಷನೇ ಕೊಡ್ತಾರೆ. ಇನ್ನು ಮಿಕ್ಕಂಥ 1 ಲಕ್ಷ ರೂಪಾಯಿ ಏನಿರುತ್ತೆ ಆ ಒಂದು 1 ಲಕ್ಷಕ್ಕೆ ನೀವು ತಲಾ 10,000 ರೂಪಾಯಿಗೆ ನಿಮಗೆ ಒಬ್ಬೊಬ್ರಿಗೆ 10,000 ರೂಪಾಯಿ ಥರ ನಿಮಗೆ ಸಾಲ ಅಂತ ಕೊಡ್ತಾ ಹೋಗ್ತಾರೆ. ಇದು ವಾರ್ಷಿಕವಾಗಿ ನಿಮಗೆ 4% ಬಡ್ಡಿ ದರ ಇರುತ್ತೆ. ಈ ಒಂದು ಯೋಜನೆಯಲ್ಲಿ ನೀವು 25,000 ರೂಪಾಯಿ ಒಂದು ಲೋನ್ನ ತಗೊಂಡು ಅದರಲ್ಲಿ 15,000 ಸಬ್ಸಿಡಿ, 10,000 ಮಾತ್ರ ಕಟ್ಟುವಂಥ ಒಂದು ಯೋಜನೆಯಾಗಿರುತ್ತೆ. ಇದು ಬಂದು ಒಂದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಆರ್ಥಿಕವಾಗಿ ಅಭಿವೃದ್ಧಿ ಆಗಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ಒಂದು ಯೋಜನೆನ ಬಿಟ್ಟಿರುವಂಥದ್ದು. ಈ ಯೋಜನೆಗೆ ಯಾವ ರೀತಿ ನೀವು ಅರ್ಜಿನ ಸಲ್ಲಿಸಬೇಕು, ಏನೇನೆಲ್ಲ ಬೇಕಾಗ್ಬೋದು ಅನ್ನುವಂಥದ್ದು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ ನೋಡಿ. ಮೊದಲನೇದಾಗಿ ನಾನು ನಿಮ್ಗೆ ಏನು ಹೇಳಿದೆ, ಒಂದು prerana yojane ಏನಾಗಿದೆ ಈ ಒಂದು ಮೈಕ್ರೋ ಕ್ರೆಡಿಟ್ ಫಿನಾನ್ಸ್ದು, ಈ ಒಂದು ಯೋಜನೆನ ಅರ್ಜಿನ ಹಾಕಬೇಕು ಅಂದರೆ ನೀವು ಸೇವಾ ಸಿಂಧು ಪೋರ್ಟಲ್ಗೆ ಹೋಗಿ ಅರ್ಜಿನ ಹಾಕಬೇಕಾಗತ್ತೆ. ಸೇವಾ ಸಿಂಧು ಪೋರ್ಟಲ್ ಅಂದರೆ ನೀವು ಸಿಟಿಜನ್ ಲಾಗಿನ್ ಎಲ್ಲಾರು ಹಾಕ್ಬೋದು, ಇಲ್ಲ ಅಂದರೆ ನೀವು ಗ್ರಾಮ 1, ಬೆಂಗಳೂರು 1 ಎಲ್ಲಿ ಬೇಕಾದ್ರೂ ಹೋಗಿ ನೀವು ಅಪ್ಲಿಕೇಶನ್ ಹಾಕೋಬೋದು. ಇದು ಎಲ್ಲ ಕಡೆನೂ ಸಹ ನಿಮಗೆ ಅವೈಲಬಿಲಿಟಿ ಸಿಗ್ತಾ ಇರುತ್ತೆ. ಹಾಗಾಗಿ ನೀವು ನೋಡ್ಕೋಬೋದು ಬೇಕಾದ್ರೆ. ಇದು ಒಂದು ನಾವು ಸಿಟಿಜನ್ ಲಾಗಿನ್ ಆಗಿರುತ್ತೆ. ನಾನು ಒಂದು ಸೇವಾ ಸಿಂಧು ನೀವು ಪೋರ್ಟಲ್ಗೆ ಬಂದು ನೀವು ಸೇವಾ ಸಿಂಧುದು ಒಂದು ಯೂಸರ್ ID ಪಾಸ್ವರ್ಡ್ನ ನೀವು ಜನ್ರೇಟ್ ಮಾಡ್ಕೊಂಡಿರ್ಬೇಕಾಗತ್ತೆ. ಜನ್ರೇಟ್ ಮಾಡ್ಕೊಂಡಿದ್ರೆ ಈ ರೀತಿಯಾದಂಥ ಒಂದು ಪೇಜ್ ಬರುತ್ತೆ. ನೀವು ಯಾರ್ಯಾರು ಒಂದು ಸಿಟಿಜನ್ ಲಾಗಿನ್ ಮಾಡ್ಕೊಂಡಿಲ್ಲ, ಇಲ್ಲ ಮಾಡ್ಕೊಳ್ಳೋಕ್ಕೆ ಬರೋದಿಲ್ಲ ಅಂತಂತೀರ, ದಯವಿಟ್ಟು ಕಮೆಂಟ್ ಮಾಡ್ಬೋದು. ನಿಮಗೆ ಈ ರೀತಿ ಒಂದು ಸರ್ವಿಸ್ ಪ್ಲಸ್ದು ನೀವು ಏನಿದೆ ಸೇವಾ ಸಿಂಧುದು ಅದ್ರದ್ದು ಒಂದು ಸಿಟಿಜನ್ ಲಾಗಿನ್ ಮಾಡೋದು ಯಾವ ಥರ, ಏನು ಎತ್ತ ಅನ್ನುವಂಥದ್ದು ಒಂದು ವಿಡಿಯೋ ಮಾಡಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಯಾವ ರೀತಿ ನೀವು ಒಂದು ಸಿಟಿಜನ್ ಲಾಗಿನ್ನ ಕ್ರಿಯೇಟ್ ಮಾಡ್ಕೋಬೇಕು ಅಂತ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ತಾ ಹೋಗ್ತೀನಿ. ನೀವೇನಾದ್ರು ಕಮೆಂಟ್ ಮಾಡಿದ್ರೆ ನಿಮ್ಗೇನೋ ಬೇಕು ಅನ್ಸಿದ್ರೆ ದಯವಿಟ್ಟು ತಿಳಿಸ್ಬೋದು. ಇಲ್ಲ ಅಂತಂದರೆ ನೀವು ಆಲ್ರೆಡಿ ಮಾಡ್ಕೊಂಡಿದ್ದೀರಾ ಅಂದರೆ ನೀವು ಈ ಥರ ಒಂದು ಸರ್ವಿಸಸ್ಗೆ ಬರಬೇಕಾಗತ್ತೆ. ಈ ಒಂದು ಲಾಗಿನ್ಗೆ ಬಂತಿದ್ದಂಗೆ ನೀವು ಇಲ್ಲಿ ನೋಡ್ಕೋಬೋದು. ಇಲ್ಲಿ ನಿಮಗೆ service apply for all services ಅಂತ ಏನು ಕಾಣ್ತಾ ಇದೆ, ಇಲ್ಲಿ ನಿಮಗೆ ವ್ಯೂ ಆಲ್ ಸರ್ವಿಸಸ್ ಅಂತ ಏನು ಕಾಣ್ತಾ ಇದೆ, ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಈ ರೀತಿಯಾದಂಥ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಬಂದು ನೀವು ಮೈಕ್ರೋ ಕ್ರೆಡಿಟ್ ನೀವು ನೋಡ್ಕೋಬೋದು ಬೇಕಾದ್ರೆ ಮೈಕ್ರೋ ಕ್ರೆಡಿಟ್ ಫಿನಾನ್ಸ್ ಅಂತ ಇಲ್ಲಿ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ಮೂರನೇ ಆಪ್ಷನ್ ಏನು ಕಾಣ್ತಾ ಇದೆ, ಮೈಕ್ರೋ ಕ್ರೆಡಿಟ್ ಫಿನಾನ್ಸ್ ಅಂತ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಆಗಿರುತ್ತೆ. ನೋಡ್ಕೋಬೋದು ಡೇಟು 15/12, ಯಾಕೆಂದರೆ ಇದು 29ನೇ ತಾರೀಕಿಗೆ ಲಾಸ್ಟ್ ಡೇಟ್ ಆಗಿತ್ತು, ಮತ್ತೆ ಎಕ್ಸ್ಟೆಂಡ್ ಮಾಡಿದ್ದಾರೆ. ಹಾಗಾಗಿ ನಿಮಗೆ ಡೇಟು ಸಹ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಇನ್ನೂ ಈ ಒಂದು ಅಪ್ಲಿಕೇಶನ್ ರನ್ನಿಂಗಲ್ಲಿ ಇರೋದ್ರಿಂದ ನೀವು ಯಾರು ಬೇಕಾದ್ರೂ ಅರ್ಜಿಗಳನ್ನ ಸಲ್ಲಿಸ್ಕೋಬೋದಾಗಿರುತ್ತೆ. ನೀವು ಹೇಳ್ದಂಗೆ ಇಲ್ಲಿ ಮೈಕ್ರೋ ಕ್ರೆಡಿಟ್ ಫಿನಾನ್ಸ್ ಅಂತ ಏನಿದೆ ಇದು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಈ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಲಾಗಿನ್ದು ಪೇಜು ನಿಮಗೆ ಓಪನ್ ಆಗ್ತಾ ಹೋಗುತ್ತೆ. ನೋಡಿ, ಒಂದು ಅಪ್ಲಿಕೇಶನ್ ಪೇಜ್ ಏನಿದೆ ಆ ಒಂದು ಅಪ್ಲಿಕೇಶನ್ ಪೇಜ್ ಓಪನ್ ಆಗುತ್ತೆ. ಇದು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಆಗಿರುತ್ತೆ, ಸಮಾಜ ಕಲ್ಯಾಣ ಇಲಾಖೆದು. ಮೈಕ್ರೋ ಕ್ರೆಡಿಟ್ ಫಿನಾನ್ಷಿಯಲ್ ಸ್ಕೀಮ್ ಅಂತ, ಮೈಕ್ರೋ ಕ್ರೆಡಿಟ್ ಹಣಕಾಸು ಯೋಜನೆ ಅಂತ ಏನಿದೆ ಈ ಒಂದು ಸ್ಕೀಮ್ ಆಗಿರುತ್ತೆ. ಇಲ್ಲಿ ನೋಡ್ಕೋಬೋದು ಯಾವ್ಯಾವ ನಿಗಮದವರು ಈ ಒಂದು ಅಪ್ಲಿಕೇಶನ್ನ ಹಾಕೋಬೋದು ಅನ್ನೋದನ್ನ.
ನಿಮಗೆ ಯಾವ್ಯಾವ ಒಂದು ನಿಗಮದ ಒಂದು ಯಾವ್ಯಾವ ನಿಗಮದವರು ನೀವು ಅಪ್ಲಿಕೇಶನ್ ಹಾಕೋಬೋದು ಅನ್ನೋದನ್ನ ನಿಮ್ಗೆ ಇಲ್ಲೇ ತಿಳಿಸಿದ್ದಾರೆ. ಮೊದಲನೇದಾಗಿ ನೋಡ್ಕೋಬೋದು, ತಿಳಿಸ್ತಾ ಹೋಗ್ತೀನಿ ನೋಡಿ. ಮೊದಲನೇದಾಗಿ Doctor BR Ambedkar Development Corporation Limited ಅಂತ ಒಂದು ಅಂಬೇಡ್ಕರ್ ಅವರ ಒಂದು ನಿಗಮ ಏನಿದೆ, ಈ ಒಂದು ನಿಗಮದವರು ಈ ಒಂದು ಅಪ್ಲಿಕೇಶನ್ ಹಾಕೋಬೋದು. ಅದಾದಮೇಲೆ ನಿಮಗೆ Karnataka Adi Jambava Development Corporation Limited ಅಂತ ಏನಿದೆ, ಈ ಒಂದು Karnataka Adi Jambava Development Corporation ಅವರು ಹಾಕೋಬೋದು. ನೆಕ್ಸ್ಟ್ ಬಂದು Karnataka SC ST Nomadic Development Office Corporation Limited ಅಂತ, Karnataka SC ST Nomadic Development Corporation ಒಂದು ಲಿಮಿಟೆಡ್ ಅವರು ಸಹ ಒಂದು ಅಪ್ಲಿಕೇಶನ್ ಹಾಕೋಬೋದು. ನೆಕ್ಸ್ಟ್ ಬಂದು Karnataka Tanda Development Corporation Limited ಅಂತ, ಇವರು ಸಹ ಈ ಒಂದು ಸಮುದಾಯದವರು ಈ ಒಂದು ಅಪ್ಲಿಕೇಶನ್ ಹಾಕೋಬೋದು. ಅದ್ರ ನೆಕ್ಸ್ಟ್ ಬಂದು ನಿಮಗೆ Karnataka Bhovi Development Corporation Limited ಅಂತ, ಈ ಒಂದು ಬೋವಿ ಸಮುದಾಯ ಅಂತ ಏನಿದೆ ಆ ಒಂದು ಬೋವಿ ಸಮುದಾಯದವರು ಸಹ ಈ ಒಂದು ಅಪ್ಲಿಕೇಶನ್ ಹಾಕೋಬೋದು. Karnataka Maharshi Valmiki Scheduled Tribes Development Corporation ಅಂತ ಏನಿದೆ, ಈ ಒಂದು ಮಹರ್ಷಿ ವಾಲ್ಮೀಕಿ ಸಮುದಾಯದವರು ಸಹ ಈ ಒಂದು ಅಪ್ಲಿಕೇಶನ್ನ ಹಾಕೋಬೋದಾಗಿರುತ್ತೆ. ಇಷ್ಟು ಸಮುದಾಯದವರು ಸಹ ಯಾರು ಒಂದು ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ನ ಮಾಡಿರ್ತಾರೆ, ಒಂದು ಸ್ವಸಹಾಯ ಸಂಘ ಅಂತ ಯಾರು ಮಾಡಿರ್ತಾರೆ ಅಂಥವರು ಈ ಒಂದು ಅಪ್ಲಿಕೇಶನ್ನ ಹಾಕೋಬೇಕಾಗಿರುತ್ತೆ. ಪ್ರತಿಯೊಬ್ಬರಿಗೂ 25,000 ಥರ ನಿಮಗೆ 10 ಜನಕ್ಕೆ 2.5 ಲಕ್ಷ ನಿಮಗೆ ಸಿಗ್ತಾ ಹೋಗುತ್ತೆ. ಅರ್ಜಿ ಹಾಕೋದು ಯಾವ ರೀತಿ ಅನ್ನೋದು ನಿಮಗೆ ಒಂದು ಸಿಂಪಲಾಗಿ ತೋರಿಸ್ತಾ ಇರ್ತೀನಿ. ಆ ಥರ ಡೀಟೇಲ್ಸ್ಗಳನ್ನ ನೀವು ಫಿಲ್ ಮಾಡ್ತು ಅಂತಂದರೆ ಆರಾಮಾಗಿ ನೀವೇ ಅರ್ಜಿ ಹಾಕೋಬೋದು. ಹಾಗಾಗಿ ನೋಡಿ, ಇಲ್ಲಿ ಆಧಾರ್ ಅಥೆಂಟಿಕೇಶನ್ ಅಂತ ಏನಿದೆ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಆಧಾರ್ ನಂಬರ್ ಕೇಳುತ್ತೆ. ಆಧಾರ್ ಕಾರ್ಡ್ ಹಾಕಿ ಅದಾದಮೇಲೆ ನಿಮ್ಮ ಮೊಬೈಲ್ಗೆ ಒಂದು OTP ಬರುತ್ತೆ. OTPನ ಹಾಕಬೇಕಾಗತ್ತೆ. OTP ಹಾಕ್ತಿದ್ದಂಗೆ ನಿಮಗೆ ಏನಿರುತ್ತೆ ಆ ಒಂದು ಡೇಟಾ, ಗೆಟ್ ಡೇಟಾ ಡೀಟೇಲ್ಸ್ ಅಂತ ಏನಿದೆ, ಆಧಾರ್ ಡೀಟೇಲ್ಸ್ನ ಫ್ಲೆಚ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ನಿಮಗೆ ಇಲ್ಲಿ ನಿಮ್ಮ ಒಂದು ಅರ್ಜಿದಾರರು ಯಾರು ಆಗ್ತಾ ಇರ್ತಾರೆ ಅವರ ಒಂದು ಹೆಸರು ಮತ್ತು ಅವರ ಒಂದು ತಂದೆ ಹೆಸರು ಏನಿರುತ್ತೆ, ಅವರ ಒಂದು ಬೆನಿಫಿಷರಿ, ಅವರ ವಯಸ್ಸೆಷ್ಟು ಮತ್ತು ಅವರ ಒಂದು ಜೆಂಡರ್, ಅವರ ಲಿಂಗ ಮತ್ತು ಅವರೆಲ್ಲಿ ವಾಸವಾಗಿದ್ದಾರೆ, ಇದೆಲ್ಲ ಪ್ರತಿಯೊಂದು ಡೀಟೇಲ್ಸು ಫ್ಲೆಚ್ ಆಗ್ತಾ ಇರುತ್ತೆ. ಅದರಲ್ಲಿ ರೇಷನ್ ಕಾರ್ಡು ಡೀಟೇಲ್ಸು ಸಹ ನಿಮಗೆ ಫ್ಲೆಚ್ ಆಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದಿಷ್ಟು ನಿಮಗೆ ಒಂದು ಆಧಾರ್ ಕಾರ್ಡ್ ಅಥೆಂಟಿಕೇಶನ್ ಮಾಡ್ತಿದ್ದಂಗೆ ಬರುವಂಥ ಡೀಟೇಲ್ಸ್ ಆಗಿರುತ್ತೆ. ಅದಾದಮೇಲೆ ನಿಮ್ಮ ಒಂದು ಮೊಬೈಲ್ ನಂಬರ್ನ ಡಿಫಾಲ್ಟಾಗಿ ನೀವು ಹಾಕಬೇಕಾಗತ್ತೆ. ಸೊ ಮ್ಯಾಂಡೇಟರಿ ಇರುತ್ತೆ. ಮತ್ತು ನೀವೇನಾದ್ರು ಅಂಗವಿಕಲರು ಇದ್ದೀರಾ, ಅಂಗವಿಕಲರು ಇಲ್ವಾ ಅಂತಂದರೆ ನಿಮ್ಗೇನಾದ್ರು ನ್ಯೂನತೆ ಇದ್ದರೆ ಎಸ್ ಅಂತ ಕೊಡಬೇಕು, ಇಲ್ಲಾಂದರೆ ನೋ ಅಂತ ಕೊಡಬೇಕು. ಕೊಟ್ಟಾದಮೇಲೆ ನಿಮ್ಮ ಒಂದು ಕ್ಯಾಸ್ಟ್ ಡೀಟೇಲ್ಸ್ಗಳನ್ನ ಎಂಟ್ರಿ ಮಾಡ್ತಾ ಹೋಗ್ಬೇಕು. ಇಲ್ಲಿ ಕ್ಯಾಸ್ಟ್ ಡೀಟೇಲ್ಸಲ್ಲಿ ನಿಮ್ಮ ಒಂದು ಕ್ಯಾಸ್ಟ್ ಸರ್ಟಿಫಿಕೇಟ್ ನಂಬರು ಮತ್ತು ನಿಮ್ಮ ಒಂದು ನಂಬರ್ ಆಗ್ತಿದ್ದಂಗೆ ನಿಮ್ಗೆ ಆಟೋಮೆಟಿಕ್ಕಾಗಿ ಎಷ್ಟು ನಿಮ್ಮ ವಾರ್ಷಿಕ ವರಮಾನ ಇದೆ, ಆ ಒಂದು ಕ್ಯಾಸ್ಟ್ ಅದು ಅನ್ನೋಂಥ ಪ್ರತಿಯೊಂದು ಮೂರು ಡೀಟೇಲ್ಸು ಬರುತ್ತೆ. ಅದಾದಮೇಲೆ ನಿಮ್ಮ ಒಂದು ಇನ್ಕಮ್ ಸರ್ಟಿಫಿಕೇಟ್ ಡೀಟೇಲ್ಸ್ ಹಾಕಬೇಕಾಗತ್ತೆ. RD number ಏನಿದೆ ಆ ಒಂದು RD ನಂಬರ್ನ ಹಾಕಬೇಕಾಗತ್ತೆ. ಹಾಕ್ತಿದ್ದಂಗೆ ಆ ಒಂದು ನೇಮ್ ಏನಿದೆ ಮತ್ತು RD ಸಂಖ್ಯೆ ಒಂದು ಸಂಖ್ಯೆಯಿಂದ ಅವರ ಅರ್ಜಿದಾರರು ಯಾರಿದ್ದಾರೆ ಅವ್ರ ಹೆಸರು ಆಟೋಮೆಟಿಕ್ಕಾಗಿ ಫ್ಲೆಚ್ ಆಗುತ್ತೆ. ಅದಾದಮೇಲೆ ಅವರ ಒಂದು ಜಾತಿ ಪ್ರಮಾಣ ಪತ್ರ ಯಾವುದಿರುತ್ತೆ ಅದು ಸಹ ಆಟೋಮೆಟಿಕ್ಕಾಗಿ ಫ್ಲೆಚ್ ಆಗ್ತಾ ಹೋಗುತ್ತೆ ಫ್ರೆಂಡ್ಸ್. ಇದು ನಿಮಗೆ ಒಂದು RD number ಹಾಕೋದ್ರಿಂದ ಒಂದು ನಿಮ್ಮ ಒಂದು ಕ್ಯಾಸ್ಟ್ ಏನಿದೆ ಆ ಒಂದು ಕ್ಯಾಸ್ಟ್ ಡೀಟೇಲ್ಸ್ ಎಲ್ಲ ನಿಮಗೆ ಆಗ್ತಾ ಆಟೋಮೆಟಿಕ್ಕಾಗಿ ಫ್ಲೆಚ್ ಆಗುತ್ತೆ ಫ್ರೆಂಡ್ಸ್. ಅದಾದಮೇಲೆ ನಿಮ್ಮ ಅಡ್ರೆಸ್ ಡೀಟೇಲ್ಸ್ನ ಹಾಕಬೇಕಾಗತ್ತೆ. ನಿಮ್ಮ ಅಡ್ರೆಸ್ ಡೀಟೇಲ್ಸ್ ಬಂದು ನೀವು ಯಾವ ಜಿಲ್ಲೆಯವರು, ಮತ್ತು ಯಾವ ತಾಲೂಕವರು, ಯಾವ ಹೋಬಳಿ, ಯಾವ ವಿಲೇಜು, ಮತ್ತು ನಿಮ್ಮ ಅಡ್ರೆಸ್ಸು ಫುಲ್ ಅಡ್ರೆಸ್ ಏನಿರುತ್ತೆ ಆ ಅಡ್ರೆಸ್ಸು. ಅದು ಬಿಟ್ಕೊಂಡ್ರೆ ನಿಮಗೆ ಅಸೆಂಬ್ಲಿ, ಕಾನ್ಸ್ಟಿಟ್ಯೂನ್ಸಿ, ನಮ್ಮ ನೇಮ್ ಏನಿರುತ್ತೆ ಅದನ್ನು ಹಾಕಬೇಕಾಗತ್ತೆ. ಅದಾದಮೇಲೆ ನಿಮ್ಮ ಒಂದು ಪಿನ್ ಕೋಡ್ ಏನಿದೆ ಆ ಒಂದು ಪಿನ್ ಕೋಡ್ನು ಹಾಕಬೇಕಾಗತ್ತೆ. ಇದಿಷ್ಟು ನಿಮ್ಮ ಅಡ್ರೆಸ್ ವೆರಿಫಿಕೇಷನ್ ಆಗಿರುತ್ತೆ. ಅದಾದಮೇಲೆ ನಿಮಗೆ ಒಂದು ಸ್ಕೀಮ್ ಏನಿದೆ ಆ ಒಂದು ಸ್ಕೀಮ್ ರಿಲೇಟೆಡ್ ಆಗಿ ನೀವು ಡೀಟೇಲ್ಸ್ಗಳನ್ನ ಕೊಡಬೇಕಾಗತ್ತೆ. ಒಂದು ಯೋಜನೆ, ಯಾವ ಒಂದು ಯೋಜನೆ, ಯಾವ ಒಂದು ಮಹಿಳಾ ಸಂಘದ ಅವರ ಒಂದು ಸಂಘದ ಹೆಸರು ಕೊಡಬೇಕಾಗತ್ತೆ. ಮತ್ತು ಅವ್ರು ಯಾವಾಗ ನೋಂದಣಿ ಆಗಿದ್ರು, ರಿಜಿಸ್ಟ್ರೇಷನ್ ಯಾವಾಗ ಆಗಿದ್ರು ಆ ರಿಜಿಸ್ಟ್ರೇಷನ್ ಡೇಟ್ ಹಾಕಬೇಕಾಗತ್ತೆ. ಮತ್ತು ಯಾವ ಒಂದು ಬ್ಯಾಂಕನ್ನು ಹೊಂದಿದ್ದೀರಾ, ಆ ಒಂದು ಟ್ರಾನ್ಸಾಕ್ಷನ್ ಎಲ್ಲ ಯಾವ ಒಂದು ಬ್ಯಾಂಕಲ್ಲಿ ಮಾಡ್ತೀರಾ ಅನ್ನುವಂಥ ಪ್ರತಿಯೊಂದು ಡೀಟೇಲ್ಸು ಇಲ್ಲಿ ಹಾಕಬೇಕಾಗತ್ತೆ. ಅದಾದಮೇಲೆ ನಿಮ್ಮ ಒಂದು ಸ್ಕೀಮ್ ಮೆಂಬರ್ಸ್ಗಳು, ಯೋಜನೆ ಸದಸ್ಯರುಗಳು ಯಾರ್ಯಾರು ಇದ್ದಾರೆ ಎಲ್ಲ ಪ್ರತಿಯೊಬ್ಬರದ್ದು ಸಹ ಇಲ್ಲಿ ನೀವು ಎಂಟ್ರಿ ಮಾಡಬೇಕಾಗತ್ತೆ. ಅವ್ರ ಹೆಸರು ಹಾಕಬೇಕು, ಅವರ ಒಂದು ಕ್ಯಾಸ್ಟ್ದು RD number ಏನಿದೆ ಅದು ಹಾಕಬೇಕು. ಏಜ್ ಆದಮೇಲೆ ನಿಮ್ಮ ಒಂದು ಮ್ಯಾರಿಟಲ್ ಸ್ಟೇಟಸ್ ಹಾಕಬೇಕು, ಮತ್ತು ಆ ಒಂದು ಕ್ಯಾಸ್ಟ್ ಕ್ಯಾಟಗರಿ ಏನಿದೆ ಆ ಒಂದು ಕ್ಯಾಟಗರಿನೂ ಸಹ ನೀವು ಹಾಕಬೇಕಾಗತ್ತೆ ಫ್ರೆಂಡ್ಸ್. ಇದಿಷ್ಟು ನಿಮಗೆ ಏನು ಇದು ಮಾಡ್ತಿದ್ದೀರಾ ಇಷ್ಟು ಡೀಟೇಲ್ಸ್ಗಳನ್ನ ನೀವು ಎಲ್ಲನೂ ಸಹ ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡ್ತಿದ್ದಂಗೆ ನೀವು ಪ್ರತಿಯೊಂದೂ ಯಾರ್ಯಾರು ಇದ್ದಾರೆ 10 ಜನನೂ ಸಹ ಆ್ಯಡ್ ಮಾಡ್ತಾ ಆ್ಯಡ್ ಮಾಡ್ತಾ ಹೋಗಬೇಕು. ಅದಾದಮೇಲೆ ನಿಮಗೆ ಅಪ್ಲಿಕೇಶನ್ ಸಬ್ಮಿಷನ್ ಅಂತ ಏನಿದೆ, ಈ ಒಂದು ಅಪ್ಲಿಕೇಶನ್ ಸಬ್ಮಿಷನ್ ಅಂತ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಅಗ್ರಿ ಅಂತ ಏನು ಕಾಣ್ತಾ ಇದೆ, ಅಗ್ರಿ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಅಗ್ರಿ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಕ್ಯಾಪ್ಚಾ ಏನು ಕಾಣ್ತಾ ಇದೆ ಆ ಕ್ಯಾಪ್ಚನ ಇಲ್ಲಿ ಎಂಟ್ರಿ ಮಾಡಿ. ಇಲ್ಲಿ ಏನಿದೆ ಕಾಣ್ತಾ ಇದೆ ಈ ಕ್ಯಾಪ್ಚನ ಎಂಟ್ರಿ ಮಾಡಿ ಸಬ್ಮಿಟ್ ಅಂತ ಕೊಡಿ. ಸಬ್ಮಿಟ್ ಕೊಟ್ಟಾದಮೇಲೆ ಅನೆಕ್ಷರ್ ಅಟ್ಯಾಚ್ ಮಾಡಿ ಅಂತ ಕೇಳುತ್ತೆ. ನಿಮ್ಮ ಆಧಾರ್ ಕಾರ್ಡ್ ಇದು ಎಲ್ಲ ಪ್ರತಿಯೊಂದನ್ನು ನೀವು ಅಟ್ಯಾಚ್ ಮಾಡಿ. ಅಟ್ಯಾಚ್ ಮಾಡಿದ್ಮೇಲೆ ಸಬ್ಮಿಟ್ ಮಾಡಿದ್ಮೇಲೆ ನಿಮ್ಗೊಂದು ಅಕ್ನಾಲಜ್ಮೆಂಟ್ ಬರುತ್ತೆ. ಆ ಅಕ್ನಾಲಜ್ಮೆಂಟ್ ಇಟ್ಕೊಳ್ಳಿ ಫ್ರೆಂಡ್ಸ್. ಇದಿಷ್ಟು ನಿಮಗೆ ಈ ಒಂದು ಪ್ರೇರಣಾ ಯೋಜನೆಗೆ ಯಾವ ರೀತಿ ಒಂದು ಯೋಜನೆಗೆ ನೀವು ಅರ್ಜಿನ ಹಾಕಬೇಕು, ಏನೇನೆಲ್ಲ ದಾಖಲಾತಿ ಇರಬೇಕು ಅನ್ನುವಂಥ ಒಂದು ಸಂಪೂರ್ಣ ಮಾಹಿತಿಯಾಗಿರುತ್ತೆ. ಯಾರಿಗಾರು ಅರ್ಜಿ ಹಾಕೋಕ್ಕೆ ಗೊತ್ತಾಗಲಿಲ್ಲ ಅಂದರೆ ದಯವಿಟ್ಟು ನೀವು ನಮ್ಮ ಒಂದು ಡಿಸ್ಕ್ರಿಪ್ಷನ್ ಇರುವಂಥ ವಾಟ್ಸಪ್ ಗ್ರೂಪ್ ಏನಿದೆ ಆ ಒಂದು ಗ್ರೂಪಿಗೆ ಜಾಯ್ನ್ ಆಗಿ ನಿಮ್ಮ ಡೀಟೇಲ್ಸ್ನ ಕಳಿಸ್ಕೊಟ್ರೆ ನಾವು ನಿಮಗೆ ಅರ್ಜಿನ ಹಾಕ್ಕೊಡ್ತೀವಿ. ಯಾರು ನೀವು ನಮ್ಮ ಚಾನಲ್ಗೆ ಮೆಂಬರ್ಶಿಪ್ ಆಗಿರ್ತೀರ ಅಂಥವ್ರಿಗೆ ಉಚಿತವಾಗಿ ನಿಮಗೆ ಅರ್ಜಿನ ಹಾಕ್ಕೊಡ್ತೀವಿ. ಯಾರು ನಮ್ಮ ಚಾನಲ್ಗೆ ಮೆಂಬರ್ಶಿಪ್ ಆಗಿಲ್ಲ ಅಂಥವ್ರಿಗೆ ಪ್ರತ್ಯೇಕವಾದಂಥ ಒಂದು ಚಾರ್ಜಸ್ ಇರುತ್ತೆ, ಆ ಚಾರ್ಜಸ್ನ ಕೊಟ್ಟು ನೀವು ಅರ್ಜಿನ ಹಾಕೋಬೋದಾಗಿರುತ್ತೆ. ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿತ್ತು ಅಂತ ಅನ್ಕೋತೀನಿ. ಯೂಸ್ಫುಲ್ ಆಗಿದ್ದರೆ ಒಂದು ಲೈಕ್ ಮಾಡಿ. ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಯಾರಿದ್ದಾರೆ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ friends. Thank you so much.